ರಾಯಚೂರು ನಗರದಲ್ಲಿ ಪ್ರಮುಖ ವ್ಯಾಪಾರಿ ಸ್ಥಳಗಳಲ್ಲಿ ಫುಟ್ಪಾತ್ ಅನ್ನು ವ್ಯಾಪಾರಿಗಳು ಅತಿಕ್ರಮಿಸಿಕೊಂಡು ಬಿಟ್ಟಿದ್ದಾರೆ. ಅಷ್ಟೇ ಏಕೆ, ಅರ್ಧ ರಸ್ತೆಯನ್ನೇ ಕಬ್ಜಾ ಮಾಡಿಕೊಂಡಿರುವುದರಿಂದ ಅನಿವಾರ್ಯವಾಗಿ ಪಾದಚಾರಿಗಳು ರಸ್ತೆಗಳ ಮಧ್ಯದಲ್ಲಿ ಜೀವ ಕೈಯಲ್ಲಿಡಿದುಕೊಂಡು ಸಂಚರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಹಿಡಿದು ನಗರದ ಪ್ರಮುಖ ರಸ್ತೆಗಳಲ್ಲಿ ಫುಟ್ಪಾತ್ಗಳನ್ನು ಹಲವು ವ್ಯಾಪಾರಿಗಳು ಮುಲಾಜಿಲ್ಲದೆ ಕಬ್ಜಾ ಮಾಡಿಕೊಂಡಿದ್ದಾರೆ. ಪಾದಚಾರಿಗಳು ಇದನ್ನು ಪ್ರಶ್ನಿಸುವ ಸ್ಥಿತಿ ಕೂಡ ಇಲ್ಲ. ಯಾವ ವಾಹನ ತಮಗೆ ಬಂದು ಗುದ್ದುತ್ತದೆಯೋ ಎನ್ನುವ ಜೀವ ಭಯದಲ್ಲಿ ಪಾದಚಾರಿಗಳು ಸಂಚರಿಸಬೇಕಿದೆ. ವಾಹನ ಸವಾರರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಏಕಮುಖ ಸಂಚಾರವಿರುವ ರಸ್ತೆಗಳಲ್ಲೂ ನಿಯಮ ಉಲ್ಲಂಘಿಸುವುದಲ್ಲದೆ ವೇಗವಾಗಿ ಬಂದು ಪಾದಚಾರಿಗಳನ್ನು ಗುದ್ದಿದ ಉದಾಹರಣೆಗಳಿವೆ. ಹಣ್ಣು ಮಾರುವವರು ತಮಗೆ ನಿಗದಿಪಡಿಸಿದ ಜಾಗ ಬಿಟ್ಟು ರಸ್ತೆಯವರೆಗೂ ಜಾಗವನ್ನು ಅತಿಕ್ರಮಿಸಿಕೊಂಡಿರುವುದು ಸರ್ವೇ ಸಾಮಾನ್ಯ. ರಸ್ತೆಗೆ ಹೊಂದಿಕೊಂಡು ವ್ಯಾಪಾರ ಮಾಡುವವರು ತಮ್ಮ ಅಂಗಡಿ ಮುಂದಿರುವ ಫುಟ್ಪಾತ್ ಅನ್ನು ಸಂಪೂರ್ಣವಾಗಿ ಅತಿಕ್ರಮಿಸಿ ಅಲ್ಲಿ ತಮ್ಮ ಸಾಮಾನು ಸರಂಜಾಮುಗಳನ್ನು ತಂದಿಟ್ಟು ಫುಟ್ಪಾತ್ ಇಲ್ಲದಂತೆ ಮಾಡಿ ಪಾದಚಾರಿಗಳಿಗೆ ತೀವ್ರ ಸಂಕಷ್ಟಕ್ಕೀಡು ಮಾಡಿದ್ದಾರೆ. ಬಾಂಡೆ ಸಾಮಾನಿನವರು, ಹೂ ಮಾರುವವರು, ಗೃಹ ಉಪಯೋಗಿ ವಸ್ತುಗಳನ್ನು ಮಾರುವವರು ಫುಟ್ಪಾತ್ಗಳಲ್ಲಿ ತಮ್ಮ ವ್ಯಾಪಾರ ಮಾಡಿದರೆ ತರಕಾರಿ, ಕಾಯಿಪಲ್ಯ ಮತ್ತಿತರ ರೈತಾಪಿ ಜನರ ಪದಾರ್ಥಗಳನ್ನು ಮಾರುವವರು ರಸ್ತೆಯನ್ನೇ ಅವಲಂಬಿಸುವಂತಾಗಿದೆ. ಮಾರುಕಟ್ಟೆ ಪ್ರದೇಶದಲ್ಲಂತೂ ಜಾತ್ರಾ ಮಾದರಿಯಲ್ಲಿ ಜನಜಂಗುಳಿ ಉಂಟಾಗಿ ಬಿಡುತ್ತದೆ. ಸುಗಮ ಸಂಚಾರಕ್ಕೆ ಸಂಚಕಾರ ಬಂದಿದೆ. ಇಷ್ಟೆಲ್ಲ ಸನ್ನಿವೇಶಗಳು ಕಣ್ಣಿಗೆ ರಾಚುತ್ತಿದ್ದರೂ ಸಂಬಂಧಪಟ್ಟವರ ಪಂಚೇಂದ್ರಿಯಗಳು ಕೆಲಸ ನಿರ್ವಹಿಸದಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಸುಗಮ ಸಂಚಾರ ಕನಸು ಯಾವಾಗ ನನಸಾಗುತ್ತದೆ ಎಂದು ನಾಗರಿಕರು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಆದರೆ ಎಲ್ಲವನ್ನೂ ಸುಲಲಿತಗೊಳಿಸಬೇಕಾದವರು ಮಾತ್ರ ಗಾಢ ನಿದ್ರೆಗೆ ಜಾರಿದ್ದು ವಿಪರ್ಯಾಸ.
M10, mini 10.